ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ನನ್ನ ಮಗನ ಕೈಯಲ್ಲಿ welcome ಮಾಡಿಸ್ತೀನಿ ಬನ್ನಿ. ಹೇಳಪ್ಪ, welcome to.
Welcome to Pooja Ranganath Vlogs.
Very good, happy birthday.
Thank you.
ಸ್ಕೂಲ್ಗೆ ಹೋಗಿ ಬರ್ತೀಯಾ? ಹ್ಞೂ ಹ್ಞೂ ಹೇಳ್ತಾನಂತಪ್ಪ, ಅದೇನು ಹೇಳಪ್ಪ, ಏನು ಹೇಳ್ತೀಯಾ?
ನಮ್ಮ Pooja ranganath vlogs ಅಂದ್ರೆ ಕೇಕ್ ಕೊಡ್ಸ್ಬೇಕ.
ಹಾಂ. ಹಾಂ ಹಾಂ, ಆಯ್ತು ಆಯ್ತು ಆಯಿತು. ಅದನ್ನ ಹೇಳಕ್ ಬಂದೆ ತಿರ್ಗಾ. ಹಂಗೆ ನಿಂತ್ಕೊಂಡಿದ್ಯಾ? ಹೆಂಗಪ್ಪಿ ತೋರ್ಸಪ್ಪಿ, ಮೊದ್ಲಿಂದ ತೋರ್ಸು ನೀಟಾಗಿ.
ಈಗ ಮುಂದಕ್ಕೆ.
ತೆಗಿ, ಮೊದ್ಲಿಂದ ತೋರ್ಸು. ದೊಡ್ಡದಾಗಿರೋ ಬಿಟ್ಕೋಬೇಕು. ಹಿಡಿಯಲ್ಲ, ತೂರಲ್ಲ ಅದು. ಅದು ಹಿಡಿಯಲ್ಲ ಬಿಡು, ಚಿಕ್ಕದದು ಬಿಡು ಹಂಗೆ.
ಗೈಸ್, ಲೈನಿಂಗ್ ತರಕ್ಕೆ ಹೋಗ್ತಾಯಿದ್ವಿ. ಎರಡು ಹುಳ ನಮ್ಮ ಮನೆಯವ್ರ ಬಟ್ಟೆ ಮೇಲೆಲ್ಲ ಹರಿದಾಡ್ತಿದ್ವು. ಅದಕ್ಕೋಸ್ಕರ ಅದನ್ನು ಶೆಡ್ಡಲ್ಲಿ ಅದರಲ್ಲಿ ಅಟ್ಟದ್ರಲ್ಲಿ ಬಿಡೋಣ ಅಂತಂದು ತಗೊಬಂದ್ವಿ. ನಾನಿಲ್ಲಿ ರೇಷ್ಮೆ ಹೊಲ್ದ ಹತ್ರ ಬಂದರೆ ಸಾಕು, ರೇಷ್ಮೆ ಎಣ್ಣೆ ಹುಡುಕ್ತಿರೋದು ಜಾಸ್ತಿ. ಹುಡುಕ್ತಾ ಇದ್ದೀನಿ, ಸಿಗಲೇ ಇಲ್ಲ. ನೋಡಬೇಕು ಮುಂದೆ ಎಲ್ಲಾದರೂ ಸಿಗುತ್ತಾ ಅಂತಂದು. ನೋಡಿ, ಇಲ್ಲಿ ಸಿಕ್ತು ಒಂದೇ ಒಂದು. ಹಣ್ಣಾಗಿದೆ ಸ್ವಲ್ಪ, ಪರವಾಗಿಲ್ಲ, ಚೆನ್ನಾಗೇನೆ ಸಿಕ್ತು, ಚೆನ್ನಾಗಿತ್ತು. ಕಿತ್ಕೊಬಿಟ್ಟು ಲೈನಿಂಗು ಮೊದಲೆಲ್ಲ ನಮ್ಮ ಮನೇಲೇ ತಂದು ಕೊಡೋರು, ನಾನೇನು ಜಾಸ್ತಿ ಹೋಗ್ತಿರ್ಲಿಲ್ಲ. ಇವಾಗ ಅಂದರೆ ಅವ್ರಿಗೆ ಕೆಲಸ ಜಾಸ್ತಿ ಇರೋದ್ರಿಂದ ಅವ್ರು ಕಟಿಂಗ್ ಮಾಡಿಸ್ಕೊಬರ್ತೀನಿ, ನೀನು ಲೈನಿಂಗ್ ತಗೊಳವಿಂತ ಬಾ ಅಂತಂದರು. ಅದಕ್ಕೋಸ್ಕರ ನಾನು ಕೂಡ ಹೊರಟಿದ್ದೀನಿ. ಲೈನಿಂಗ್ನ ಅವ್ರು ಕಟಿಂಗ್ ಮಾಡಿಸೋ ಅಷ್ಟೊತ್ತಿಗೆ ನಾನು ಲೈನಿಂಗ್ ತೊಗೊಂಡ್ರೆ ಟೈಮ್ ಸೇವ್ ಆಗುತ್ತೆ ಅಂತಂದು. ಮೋಡ ಬೇರೆ ಆಗಿತ್ತಲ್ಲ, ಮತ್ತು ರೇಷ್ಮೆ ಸೊಪ್ಪು ಏನಾದರೂ ನೆಂದರೆ ಅದನ್ನು ಆರಿಸ್ಬಿಟ್ಟು ಆಮೇಲೆ ಕೊಯ್ಬೇಕಾಗುತ್ತೆ.
ಲೈನಿಂಗ್ ತರಾಕಿ ಅವ್ರು ಕಟ್ಟಿಂಗ್ ಮಾಡಿಸ್ಕೊಂತಾರಂತೆ, ಹಂಗೆ ಲೈನಿಂಗ್ ತಗೊಂಡು.
ಹುಳ ಹಾಕ್ರೇನು ಹಾಕೋಗೊಂದು.
ಹಾಂ, ತಾತ ಹೋಗ್ತೈತೆ ಅಂತಂದು ಎಲ್ಲ ಮುಚ್ಚಿದ್ದೀರಾ ಒಳಗೆ? ಕಾಣಿಸಲ್ಲ ಇಲ್ಲಿ ನೀಟಾಗಿ.
ಮೇಲೆ ಪರದಾಡ್ತಾವ ಅವಲಿಂದ ನಾವು.
ಒಳಗೆ ಬರೋಣ.
ಒಳಗೆ ಬರಂಗಿಲ್ಲ.
ಹ್ಞೂ,
ಈ ಕಡೆಗೆ ಒಂದಿಷ್ಟು ಮೇವು ತೆಳಗ ತೆಳಗೆ ಮಾಡಿದ್ರೆ ಮತ್ತೆ ಈ ಮೂಲೆ ಕಡೆಗೆ ಒಂದಿಷ್ಟು ತೆಳಗೆ ಮಾಡಿದೆ ಕಿಟಕಿ ಕಡೆಗೆ.
ಹಾಂ, ತೆಳ್ಳಗೆ ಹುಳ ಏ ಹಾಕಂಗಿಲ್ಲ.
ನಾಳೆ ಅಷ್ಟೊತ್ತಿಗೆಲ್ಲ ತಿಂದಾಕಿರುತ್ತಾ?
ನಾಳೆ ಗಿಡ.
ಹ್ಞೂ.
ಹ್ಞೂ,
ಸಾಯಂಕಾಲ ಬಂದ್ ಕೊಡ್ಬೇಕು.
ಹಾಕಲ್ವೇ?
ನಾಳೆ ಗಿಡದ ನಾವು ಅದು ಆರಾಮ ರಬ್ಬತ್ತು ಮನೆಗೆ ಹೋದ ನಿಂತದಕ್ಕಲ್ಲ.
ರಾತ್ರಿಗೆ ಹಾಕ್ಬೇಕು ಈಗ.
ರಾತ್ರಿ ಅಷ್ಟೊತ್ತಿಗೆ ಎಲ್ಲ ತಿಂದಾಕಿರ್ತೈತೆ.
ಹ್ಞೂ, ರಾತ್ರಿ ಒಂದೊಂದು ಮೇವು ಆಗಲತ್ತ ಒಂದೊಂದು ಮೇವು.
ಹ್ಞೂ,
ಹುಳ ಕಡಿಮೆ ಏನು ಜಾಸ್ತಿ ಏನು ಕಡಿಮೆ.
ಆ ಹುಳ ಶೆಲ್ಟಾಗೆ ಕಚ್ಕೊಂಡಿದ್ವು. ಇದು ಕಾಲು ಲಾಕ್ ಮಾಡಾಕೋರೆ ಎರಡು ಹುಳ ಕಚ್ಕೊಂಡಿದ್ವು ಶೆಲ್ಟಾಗೇನೆ. ಎಲ್ಲ ಲಾಕು.
ಮಳೆ ತಕ್ಕೋಬೋದು ಕಣೆ, ಯಾಕೆ ಮಳೆ ಅದು ತಕ್ಕೋಬೋದು ಮಳೆ.
ಹ್ಞೂ, ಮಳೆ ತೆಗಿಯೋದಷ್ಟಲ್ಲೇ.
ಅಲ್ಲಿ ನೋಡ್ಕೊ, ಅಲ್ಲಿ ಒಳಗೆ ಬರ್ಬೇಡ ನೀನು.
ನೀಟಾಗಿ ಕಾಣಿಸಲ್ಲ ಇಲ್ಲಿ.
ಏ ಅಪ್ಪ ಸ್ನಾನ ಮಾಡ್ಕೊಂಡ್ ಬಂದ್ ಕಟ್ಟಿ ಸ್ವಲ್ಪ ಎಳಿತಿರೋದೇ ಕೆಲಸ.
ಹ್ಞೂ,
ನಾಲ್ಕುವರೆ ಬೇಕು. ಅದು ಬೂಟ್ರ ಪಟ್ರ ಬಂದಾತು.
ಯಾವ್ದಲ್ಲೇ
ಹಾಂ, ಬಪ್ಪ ಮಾಡ್ಕೊ.
ಇದು ಬಾಣ್ತಿ ರೂಮು ಮಾಡ್ದಂಗೆ ಮಾಡಿದ್ದೀರ.
ಹ್ಞೂ, ಅದೇ
ಮಾಡ್ಕೋಬಾರ್ದು. ನಾನ್ ವೆಜ್ಗಳು ಯಾವಾಗ ನಾವು ಎರಡು ದಾಸ ಬೇಕು.
ಎರಡು ಹೊಳೆ ಸಿಕ್ಕಾಬಿಟ್ರತ್ತ.
ಹ್ಞೂ, ನಾವು ಆವಾಗಲೇ ಗಂಟೆ ಟೈಮ್ ಕಾಯ್ಕೊಂಡ್ರೆ ಆಗಲ್ಲ ನಾನ್ ವೆಜ್.
ಹ್ಞೂ, ಮಳೆ ಬಂದರೆ ತಿರ್ಗಿ ಆರಿಸ್ಕೊಂಡು ಕೂಗೋಬೇಕು.
ನೋಡಿ, ನನ್ನನ್ನು ಕೂಡ ರೇಷ್ಮೆ ಶೆಡ್ ಒಳಗಡೆ ಬಿಡಿಸ್ಕೊಳ್ಳಿಲ್ಲ. ಯಾರು ಜಾಸ್ತಿ ಹೋಗಂಗಿಲ್ವಂತೆ, ಯಾರು ಮೇಯಿಸ್ತಾರೋ ಅವ್ರು ಮಾತ್ರ ಅಂತ. ಅದಕ್ಕೋಸ್ಕರ ನಾನು ಒಳಗಡೆ ಬಿಡಿಸ್ಕೊಳ್ಳಿಲ್ಲ. ಅವತ್ತು ನಮ್ಮ ಮಾವರ ಜೊತೆ ಬಂದಿದ್ದಿದ್ದೆ ಹೊಲ್ದ ಹತ್ರ, ಮತ್ತೆ ನಾನು ಬಂದಿರಲಿಲ್ಲ. ಅಟ್ಟ ಹಾಕಿದ್ಮೇಲೆ ನಾನು ಬರ್ತೀನಿ ಅಂದರೆ ಇವರು ಟೈಮ್ ಅಡ್ಜಸ್ಟ್ ಆಗ್ತಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಕರ್ಕೊಂಬರ್ತಿರ್ಲಿಲ್ಲ.
ಇಲ್ಲಿ ಕೂಗಾಕಿರ್ತಾ ತಲೆ.
ಗಾಳಿ ನೋಡಿ ಕಣ್ಗೂ ಕಾಣಲ್ಲ, ಕೈಗೂ ಸಿಗಲ್ಲ. ಫೋನಲ್ಲಿ ನೋಡಿ ರೆಕಾರ್ಡ್ ಆಗಿರೋದ್ರಿಂದ ಗಾಳಿ ಸೌಂಡು ಸುರ್ರ್ ಅಂತ ಹೆಂಗೆ ಬರುತ್ತೆ ಅಂತಂದು ಎಷ್ಟು ಜೋರಾಗಿ ಸೌಂಡ್ ಬರ್ತಿದೆ ನೋಡಿ ಗಾಳಿದು. ಅದೇ ಕಣ್ಣಿಗೆ ಕಾಣಿಸಲ್ಲ ಗಾಳಿ.
ಇಡಿ. ಸೊ ಗೈಸ್, ಲೈನಿಂಗ್ ಕಾಣ್ತಾ ಇದ್ದೀವಿ. ಸೊ ಗೈಸ್, ಇವಾಗ ಇನ್ನೂ ಬಂದ್ವಿ, ಲೈನಿಂಗ್ ಎಲ್ಲ ತಗೊಂಡು ಹಾಗೆ ಕೇಕು ಲಿಕ್ಕಿದ್ದು ಇವತ್ತು Birthday, ಹಾಗೆ ಕೇಕು ತೊಗೊಂಡು ಬಂದ್ವಿ. ನೋಡಿ, ಇಷ್ಟು ಲೈನಿಂಗು, ಲೇಸು, ಫಾಲು ಎಲ್ಲ ಇದೆ.
ಗೈಸ್, ಲೈನಿಂಗ್ ಎಲ್ಲ ತಗೊಂಬಂದ್ವಿ. ಲೈನಿಂಗ್ ರೇಟ್ ಜಾಸ್ತಿ ಆಗಿದೆ. ಇನ್ನು ಬಟ್ಟೆ ಸ್ಟಿಚ್ ಮಾಡ್ಬೇಕಾದ್ರೆ, ಬಟ್ಟೆ ತೊಗೊಳ್ಬೇಕಾದ್ರೆ ಹೇಳಬೇಕು ಅವ್ರಿಗೆ, ಲೈನಿಂಗ್ ರೇಟ್ ಜಾಸ್ತಿ ಆಗಿದೆ, ಜಾಸ್ತಿ ಆಗುತ್ತೆ ಅಂತಂದು. ಕೆಲವ್ರು ಕೊಡೋದೇ ಇಲ್ಲ. ಹಾಗೆ ನೋಡಿ, ಸಂಜೆ ಎಗ್ ಬಿರಿಯಾನಿ ರೆಡಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಬೇಯಿಸಿದ್ದೀನಿ ಆಲ್ರೆಡಿ. ಇದನ್ನು ರುಬ್ಕೊಳ್ಳೋಣ ಅಂತಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಗೆ ಕಾಯಿ, ಅದ್ರ ಜೊತೆಗೇ ಚಕ್ಕೆ, ಲವಂಗ, ಹಾಗೆ ಸೋಂಪು, ಏಲಕ್ಕಿ ಅಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನೈಸ್ ಪೇಸ್ಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಒಂದು ಸೈಡಲ್ಲಿ ಮೊಟ್ಟೆ ಕೂಡ ಬೇಯ್ತಾ ಇದೆ. ಹಾಗೆ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಬಿಟ್ಟು ಎತ್ತಿಟ್ಕೊಂಡು ಈರುಳ್ಳಿ, ಟೊಮೊಟೊ ಎಲ್ಲ ಹೆಚ್ಕೊತೀನಿ. ಎಗ್ ಬಿರಿಯಾನಿ ಮಾಡಿ ಜಾಸ್ತಿ ದಿನವೇ ಆಗಿತ್ತು. ಅಪ್ಪಿದು Birthday ಇದ್ದಿದ್ದರಿಂದ ಇವತ್ತು ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ.
ಸೊ ಗೈಸ್, ಮೊಟ್ಟೆ ಎಲ್ಲ ಸುಲಿದಿದ್ದೀನಿ. ಈಗ ಇದಕ್ಕೆ ಈಗ ಸುಮ್ಮನೆ ಚೂರು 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 ಈ ಥರ ಏನಪ್ಪ
ಈಗಿನ.
ಇದೇ ಥರ ಎಲ್ಲದಕ್ಕೂ ಮಾಡ್ಕೋಬೇಕು. ಈ ಥರ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅಂತಷ್ಟೇ.
ಮೇಲೇ ತೆಳುವಾಗಿ ನೈಫಲ್ಲಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಒಳಗಡೆಗಾನ ಕಟ್ ಮಾಡಿದ್ರೆ ಮತ್ತೆ ಎಲ್ಲ ಬಿಟ್ಕೊಳುತ್ತದು, ಮಿಕ್ಸ್ ಮಾಡಬೇಕಾದ್ರೆ ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕಿ ಫ್ರೈ ಮಾಡ್ಕೋಬೇಕು ಮೊಟ್ಟೆನ. ಈ ಥರ ಮಾಡೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ, ಹಾಗೆ ಟೇಸ್ಟ್ ಕೂಡ ಎಗ್ ಬಿರಿಯಾನಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಂದು ನಾನು ಯಾವಾಗ ಮಾಡಿದ್ರು ಇದೇ ಥರನೇ ಮಾಡೋದು. ನೀವೊಂದು ಸರಿ ಟ್ರೈ ಮಾಡಿ. ಇದನ್ನೆಲ್ಲ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳಿ. ಅದೇ ಪಾತ್ರೆನೇ ಇನ್ನು ಸ್ವಲ್ಪ ಆಯಿಲ್ ಹೆಚ್ಚಿಗೆ ಹಾಕ್ಕೊಂಡು ಎಣ್ಣೆ ಕಾದಾದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಪಲಾವ್ ಸ್ಪೈಸಸ್ ಹಾಕ್ಕೊಳ್ತಿದ್ದೀನಿ. ಚಕ್ಕೆ, ಲವಂಗ, ಸೋಂಪು, ಹಾಗೆಯೇ ಮರಾಠಿ ಮೊಗ್ಗು, ಏಲಕ್ಕಿ ಏನಿರುತ್ತೋ ಅದು ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು, ಏಲಕ್ಕಿ ಮತ್ತು ಸೋಂಪು ಹಾಕೋದ್ರಿಂದ ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಕ್ತಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದೆಲ್ಲ ಆದಮೇಲೆ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ನೆನೆಸಿಟ್ರೆ ಆಮೇಲಿಂದ ಕುದಿ ಬಂದಮೇಲೆ ಹಾಕೋದು ಅದನ್ನು. ಅಕ್ಕಿ ನೆನೆಸಿಡೋದ್ರಿಂದ ಆ ಉದುರುದ್ರಾಗಿ ಚೆನ್ನಾಗಾಗುತ್ತೆ, ಹಾಗೆ ತಿನ್ನೋಕೆ ಕೂಡ ಸ್ಮೂತಾಗಿ ಚೆನ್ನಾಗಿರುತ್ತೆ ಅಂತಂದು. ಈಗ ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಇನ್ನು ಸ್ವಲ್ಪ ಫ್ರೈ ಆಗಬೇಕು. ಇನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಟೊಮೊಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಚೆನ್ನಾಗಿ ಅದಕ್ಕೆ ರುಬ್ಬಿರೋ ಅಂಥ ಮಸಾಲ ಹಾಕ್ಕೊಳ್ತಿದ್ದೀನಿ. ಆಗಲೇ ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ, ಆ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಚೆನ್ನಾಗಿ ಎಣ್ಣೆ ಅಂಶ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡು ಆ ಜಾರಲ್ಲಿರೋ ಅಂಥದ್ದನ್ನೆಲ್ಲ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಬಿರಿಯಾನಿ ಪೌಡ್ರೆಲ್ಲ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಸ್ವಲ್ಪ ಮಸಾಲ ಪುಡಿ ಮನೇಲಿರುತ್ತಲ್ಲ ಅದನ್ನು ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅಷ್ಟೇ. ಅದಾದಮೇಲೆ ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದು, ಆಗಲೇ ಫ್ರೈ ಮಾಡ್ಕೊಂಡಿದ್ವಲ್ಲ ಮೊಟ್ಟೆ, ಅದನ್ನು ಹಾಕ್ಬಿಟ್ಟು ಇವಾಗ ಮತ್ತೆ ಇನ್ನೊಂದು ಸರಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಎಣ್ಣೆ ಅಂಶ ನೋಡಿ ಅಲ್ಲಿ ಕುದೀತಾ ಇತ್ತಲ್ಲ, ಎಣ್ಣೆ ಅಂಶ ಅಷ್ಟು ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು. ಹಾಗೆ ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ನಾನು. ಅದಕ್ಕೆ 4 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. 4 ಗ್ಲಾಸ್ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುದ್ಸೋಕೆ ಬಿಡಿ. ಅದು ಕುದಿ ಬಂದಮೇಲೆ ಈ ಥರ ಒಂದು ಕುದಿ ಬಂದಮೇಲೆ ಅದಕ್ಕೆ ಅಕ್ಕಿ ಹಾಕಬೇಕು. ತೊಳೆದಿಟ್ಕೊಂಡಿದ್ವಲ್ಲ ಆಗಲೇ ನೆನೆಸಿಟ್ಟಿದ್ದ ಅಕ್ಕಿ, ಅದನ್ನು ಹಾಕ್ಬಿಟ್ಟು ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಂದು ಪೂರ್ತಿ ನಿಂಬೆಹಣ್ಣಿನ ರಸನೂ ಹಾಕ್ತಾಯಿದ್ದೀನಿ ನಾನು. ಟೇಸ್ಟ್ ಚೆನ್ನಾಗಿರುತ್ತೆ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ನಾನು ತಂದು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಬಂದರೆ ಬಿರಿಯಾನಿ ರೆಡಿ.
ಹಚ್ಕೊಡ್ತೀನಿ ಅದನ್ನು, ಹೋಗ ಹಚ್ಕೊಡೋಗ, ನಾನು ಹೆದ್ರ್ಕೊಂತಾನೆ ಹೋಗು. ಇದನ್ನು ಹಚ್ಚೋಗ ಅದನ್ನು ಕ್ಯಾಂಡ್ಲು. ಅದಾ ಮತ್ತೀಗ ಆರೋಗಲ್ವೇ ಅದೇನು?
ಕೇಕಲ್ಲಿ ನಾನು ಕೇಕ್ ಹಾಕ್ತೀನಿ.
ಹಂಗೆ ಚೆನ್ನಾಗಿ ಕೊಯ್ತೀನಿ ಅಂತಂದರೆ ಕೆಸರಿಗೆ ಸಾಕು ನೀನು. ತಡಿ ತಡಿ ತಡಿ. ಹ್ಞೂ ಹ್ಞೂ ಕೊನೆಗೆ ಇಟ್ಕೊ ಹಿಂಗೆ ಒಂಚೂರು.
ನಾನು ನಿನ್ನ ಕೈ ಇಟ್ಕ.
Happy birthday to you. ನಿನಗೆ ನಿನಗೆ ಹ್ಯಾಪಿ Birthday ಹೇಳ್ತಾರೆ. ತಡಿ ಒಂದು ನಿಮಿಷ. ಹ್ಞೂ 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 ಕೂಕಳ್ತದ ಇಲ್ಲನೇ.
ನಾನು ನಿಂಗೆ ತಿನ್ನಿಸ್ತೀನಿ, ಅರ್ಧ ಮುಕ್ಕೊಡು.
ಬಂದೆ ಬಂದೆ ನಿಧಾನ.
ನಾನು ಫಸ್ಟ್ ತಿನ್ತೀನಿ. Happy birthday. ನಾನು ಹ್ಞೂ ನೀನು ತಿನ್ಸು.
ನಾಲ್ಕು.
ನೈಫ್ ಅದ್ರ ಮೇಲೆ ಇಡುತ್ತೆ, ಇಟ್ಬಿಟ್ಟು ತಿನ್ಸು.
ಎಲ್ಲಲ್ಲಿ?
ನಿಮ್ಮ ಡ್ಯಾಡಿ ದಿನ ಬೇಗ ಬರೋರು, ಇವತ್ತೇ ಲೇಟು.
ನಿಂಗೆ ಬೇಕಾ? ಒಳ್ಳೆ
ತಿನ್ರಿ, ನೀನು ತಿನ್ಸಜೆ.
ಏರೆಲ್ಲ ಹೋಗಿದೆ. ಬನ್ನಿ ಇವಾಗ ಲಿಡ್ ಓಪನ್ ಮಾಡಿ ನೋಡೋಣ ಯಾವ ಥರ ಬಿರಿಯಾನಿ ಆಗಿದೆ ಅಂತ. ಸ್ಮೆಲ್ ಅಂತೂ ಲಿಡ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಗಮ್ ಅಂತ ಬರ್ತಿದೆ. ಉದುದ್ರಾಗಿ ಬಿರಿಯಾನಿ ಕೂಡ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಬರೋದು ಲೇಟು ಅಂದರು, ಅದಕ್ಕೆ ಕೇಕ್ ಕಟ್ ಮಾಡ್ಸೋಣ ಅಂತಂದು ಕಟ್ ಮಾಡಿಸ್ದೆ ಹುಡುಗರ ಹತ್ರ. ಅವ್ರು ಮಲಗಿಬಿಡ್ತಾರೆ ಹುಡುಗರು, ಮನೆಯವ್ರು ಬರೋವರೆಗೂ ಇರೋದಿಲ್ಲ ಅಂತಂದು.
ಚೆನ್ನಾಯ್ತಾನಜ್ಜೆ? ಕಟ್ ಮಾಡಿದ್ದೆಲ್ಲ ಮುಗೀತು. ಅಜ್ಜಿರು ಊಟ ಮಾಡಿದ್ದಾಯಿತು, ಹುಡುಗರು ಊಟ ಮಾಡ್ತಾಯಿದ್ದಾರೆ. ಅವ್ರದ್ದೆಲ್ಲ ಆದಮೇಲೆ ನಾನು ಊಟ ಮಾಡ್ತೀನಿ. ಎಲ್ಲ ಊಟ ಆಯಿತು, ಇವಾಗ ನಾನು ಕೂತ್ಕೊಂಡಿದ್ದೀನಿ.
ಎಗ್ ಬಿರಿಯಾನಿ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ವಿಡಿಯೋಗೋಸ್ಕರ ಹೇಳ್ತಿದ್ದೀನಿ ಅಂದ್ಕೋಬೇಡಿ, ರಿಯಲಿನೇ ತುಂಬ ಚೆನ್ನಾಗಿತ್ತು ಟೇಸ್ಟು. ಯಾವುದೋ ಅಡುಗೆನೂ ನಾನು ಕೆಡ್ಸಲ್ಲ, ಚೆನ್ನಾಗಿ ಮಾಡ್ತೀನಿ.
ರೈಸ್ ಊಟ ಗೀಟ ಎಲ್ಲ ಮಾಡಿ ಮುಗಿಸಿ ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೈಟ್ ಅಡುಗೆ ಮನೆ ಕ್ಲೀನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಎದ್ದು ಬೇಗ ಕೆಲಸ, ಹುಡುಗರು ತಿಂಡಿ ಮಾಡೋಕ್ಕಾಗಲ್ಲ, ಬರೀ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋದೇ ಆಗುತ್ತೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಮಲ್ಕೋಬೇಕು. ಒಂದು ವಿಡಿಯೋ ಎಡಿಟ್ ಮಾಡೋದು ಬೇರೆ ಐತೆ ನಾಳೆ.
ಕ್ಯಾಂಡಲ್ ಹಚ್ಚೋ ಆ ವಿಡಿಯೋ ಹಾಕಿಲ್ಲ, ಯಾಕೆಂದರೆ ಅವನೊಬ್ಬನೇ ನಿಂತಿದ್ನಲ್ಲ, ಜೊತೆಗೆ ನಾವು ನಿಂತಿರಲಿಲ್ಲ, ಸ್ಟ್ರೈಕ್ ಆಗುತ್ತೆ ಅಂತಂದು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for the watching. ನಾಳೆ ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಬಾಯ್.